Hi hello, R G Tayloring classಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಯಾವೆಲ್ಲ ಬ್ಲೌಸು ಡಿಸೈನ್ ಆಗಿ ಸ್ಟಿಚ್ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಈಗ ನಾವು ನ್ಯೂ ಸ್ಯಾರಿ ಅಂದರೆ ಹಬ್ಬಕ್ಕೆಲ್ಲ ಸ್ಯಾರಿ ತೊಗೊಂಡಿರ್ತಾರೆ, ಆ ಬ್ಲೌಸ್ಗಳನ್ನು ನಾವು ಹೇಗೆ ಸ್ಟಿಚ್ ಮಾಡಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇರಲ್ಲ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನೀವು ತಗೊಂಡಿರೋ ಸ್ಯಾರಿಗೆ ಯಾವ ರೀತಿ ಡಿಸೈನ್ ಮಾಡಿ ಬ್ಲೌಸು ಸ್ಟಿಚ್ ಮಾಡಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ಟೈಲರ್ಸ್ಗಳಿಗೂ ಹೆಲ್ಪ್ ಆಗುತ್ತೆ, ಹಾಗೆ ಸ್ಯಾರಿಗಳನ್ನು ತಗೊಂಡಿರೋ ಅಂಥವ್ರಿಗೂ ಹೆಲ್ಪ್ ಆಗುತ್ತೆ. ಯಾರಾದರೂ ನಮ್ಮ ಹೊಸದಾಗಿ ನಮ್ಮ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಅಂತೀನಿ. ನೋಡಿ, ಈ ಸ್ಯಾರಿ ನೀವು ನೋಡಿರ್ಬೋದು, ಈಗ ಮೈ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಈ ರೀತಿ ಬಂದಿದೆ. ಇದಕ್ಕೆ ನಾವು ಈ ರೀತಿ ಡಿಸೈನ್ ಮಾಡಿದ್ವಿ, ಸಿಂಪಲ್ ಆಗಿ ತುಂಬ ಚೆನ್ನಾಗಿತ್ತು, ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿರೋದು. ಇದು ಇನ್ನೊಂದು ಸ್ಯಾರಿ, ಇದನ್ನು ನಾವು ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ಬಾರ್ಡರ್ ಅಷ್ಟೇ ಬಂದಿರುತ್ತೆ, ಸೇಮ್ ಸೇಮ್ ಬ್ಲೌಸ್ ಬಂದಿರುತ್ತೆ, ಅಂದರೆ ಕಾಂಟ್ರಾಸ್ಟ್ ಬಂದಿರಲ್ಲ. ಆದರೆ ಬ್ಲೂ ಸ್ಯಾರಿಗೆ ವೈಟ್ ಬ್ಲೌಸ್ ಅಂತ ಈಗ ಕಾಂಟ್ರಾಸ್ಟ್ ಬರ್ತಾ ಇದೆ, ಆದರೆ ಈ ರೀತಿ ಸ್ಯಾರಿಗೆ ಮಾತ್ರ ಕಾಂಟ್ರಾಸ್ಟ್ ಬರೋದಿಲ್ಲ. ಇದಕ್ಕೆ ನಾವು ಫ್ರಂಟಲ್ಲಿ ಈ ರೀತಿ ಬಾರ್ಡರಿಂದ ಡಿಸೈನ್ ಮಾಡಿದ್ದೀವಿ, ಹಾಗೆ ಬ್ಯಾಕಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಫ್ಲವರ್ ಡಿಸೈನನ್ನು ಮಾಡಿದ್ದೀವಿ. ಹಾಗೆ ಬ್ಲೌಸ್ ಎಲ್ಲ ಇಷ್ಟ ಆದರೆ ನೀವು ಈ ರೀತಿ ಸ್ಯಾರಿಗಳನ್ನು ಹಬ್ಬಕ್ಕೆ ತಗೊಂಡಿದ್ರೆ ಸ್ಟಿಚ್ ಮಾಡಿಸ್ಕೊಬೋದಲ್ವ, ತುಂಬ ಈಸಿಯಾಗಿ ಸ್ಟಿಚ್ ಮಾಡಿಸ್ಕೊಬೋದು. ಹಾಗೆ ಬಿಗಿನರ್ಸ್ ಕಲಿತಿದ್ರು ಸಹಿತ ನೀವು ಸ್ಟಿಚ್ ಮಾಡ್ಕೊಬೋದು ಬ್ಲೌಸ್ಗಳನ್ನು. ಬ್ಲೌಸ್ಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಹಾಗೆ ನೀವು ನೋಡ್ಬೋದು, ಇನ್ನೂ ಸಹಿತ ತುಂಬ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀವಿ. ಇದು ಒಂದು ಕಾಟನ್ ಸ್ಯಾರಿ, ಇದಕ್ಕೂ ಸಹಿತ ನಾವು ಲೇಸಿಂದ ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಹಾಗೆ ಎಲ್ಲ ಬ್ಲೌಸ್ಗಳು ನಿಮಗೆ ಇಷ್ಟ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಒಂದಕ್ಕಿಂತ ಒಂದು ಬ್ಲೌಸ್ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಸಿಂಪಲ್ ಆಗಿ ಮಾಡಿರೋಂಥ ಡಿಸೈನು. ಇದರಲ್ಲಿ ತೋರಿಸುವಂಥ ಬ್ಲೌಸು ಒಂದೊಂದೆರಡು ನಾನು ಬ್ಲೌಸು ಸ್ಟಿಚಿಂಗ್ ಕಟ್ಟಿಂಗನ್ನು ಹಾಕಿದ್ದೀನಿ, ನೀವು ನೋಡಿರ್ಬೋದು, ವಿಡಿಯೋದ ಕೊನೆಯಲ್ಲಿ ಬರುತ್ತೆ. ಹಾಗೆಯೇ ನೋಡಿ, ಈ ಬ್ಲೌಸು ಸಹ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಕಾಟನ್ ಸ್ಯಾರಿ ತುಂಬ ಸಿಂಪಲ್ಲಾಗಿ ಸ್ಟಿಚ್ ಮಾಡಿರುವಂಥದ್ದು. ಹಬ್ಬಕ್ಕೆ ಕೊಟ್ಟಿರೋ ಬ್ಲೌಸ್ಗಳು ಸ್ಟಿಚ್ ಮಾಡಿದ್ವಿ, ಅದು ತಗೊಂಡೋಗಿರಲಿಲ್ಲ, ಏನು ಮಾಡೋಕ್ಕಾಗಲ್ವಲ್ಲ, ಹಾಗೆ ವಿಡಿಯೋ ಮಾಡಿ ತೋರಿಸೋಣ, ನೀವು ಸಹಿತ ಸ್ಟಿಚ್ ಮಾಡ್ಕೊಳೋರಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತೇಳಿ ನಂಗೆ ಹೇಳಿ. ನೋಡಿ, ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡಿರುವಂಥ ಡಿಸೈನ್ ಇದು. ಹಾಗೆ ಇನ್ನೊಂದು ಬ್ಲೌಸು, ಇದು ವೈಟ್ ಬ್ಲೌಸು. ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಈ ರೀತಿ ಸ್ಯಾರಿಗೆ ವೈಟ್ ಬ್ಲೌಸ್ ಬರುತ್ತಲ್ಲ, ಇದು ಸ್ಲೀವ್ ಡಿಸೈನ್ ಹೇಗೆ ಸ್ಟಿಚ್ ಮಾಡೋದು, ಕಟ್ ವರ್ಕ್ ಬಂದಿರುತ್ತೆ ಅಂತ ಹೇಳಿದ್ರು. ಅದು ಸಹಿತ ನಾನು ಹಾಕ್ತೀನಿ, ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನೋಡಿ ನೋಡ್ಬೋದು ನೀವು, ಫ್ರಂಟಲ್ಲಿ ನಾವು ಇದಕ್ಕೆ ಡಿಸೈನ್ ಕೊಟ್ಟಿದ್ವಿ, ಅಂದರೆ ನೆಕ್ ಡಿಸೈನ್ ಕೊಟ್ಟಿದ್ವಿ. ಬ್ಯಾಕಲ್ಲಿ ಅವರು ಸಿಂಪಲ್ಲಾಗಿ ಹೇಳಿದರು, ಈ ರೀತಿ ಸ್ಟಿಚ್ ಮಾಡಿದ್ವಿ. ಈಗ ತುಂಬಾ ಟ್ರೆಂಡಿಂಗಲ್ಲಿ ಇರೋವಂಥ ಬ್ಲೌಸ್ ಪೀಸ್ ಅಂದರೆ ಇದೇ ವೈಟು ಬ್ಲೌಸು. ಹಾಗೆ ಫ್ರಂಟಲ್ಲಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರೋದು. ನಮ್ಮ R G Tayloring classಲ್ಲಿ ಸಹಿತ ಫ್ರಂಟ್ ಡಿಸೈನ್ ಯಾವ ರೀತಿ ಕ್ಯಾನ್ವಾಸ್ ಹಾಕಿ ಕಟ್ಟಿಂಗು ಸ್ಟಿಚಿಂಗು ಮಾಡಬೇಕು ಅಂತ ವೀಡಿಯೋಸ್ ಹಾಕಿದ್ದೀನಿ, ನೀವು ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಫ್ರಂಟಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದೀನಿ. ಈ ರೀತಿ ಡಿಸೈನು ನಂದೇ ಸ್ಯಾರಿ ಬ್ಲೌಸ್ಗೆ ನಾನು ಸ್ಟಿಚ್ ಮಾಡಿ ವಿಡಿಯೋದಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆಯೇ ಫ್ರೆಂಡ್ಸ್, ಮತ್ತೆ ಈ ರೀತಿ ಡಿಸೈನ್ಸನ್ನು ಕ್ಯಾನ್ವಾಸ್ ಹಾಕಿ ಕೊಟ್ಟಾಗ ನೀವು ಯಾವುದೇ ಥರ ಲೇಸನ್ನು ಕೊಡೋದಕ್ಕೆ ಹೋಗ್ಬಿಡಿ, ತುಂಬ ಚೆನ್ನಾಗಿ ಕಾಣೋದಿಲ್ಲ. ಲೇಸ್ ಕೊಟ್ಬಿಡಿ, ಬೇಕಿದ್ರೆ ಥ್ರೆಡ್ ಪೈಪಿಂಗನ್ನು ಕೊಡ್ಬೋದು ನೀವು. ಹಾಗೆ ನೋಡಿ, ಸ್ಲೀವು ಈ ರೀತಿ ಬಂದಿದೆ.
ಹಾಗೆ ಇನ್ನೊಂದು ಬ್ಲೌಸು, ಇದು ಸಹಿತ ವಿಡಿಯೋ ಇದೆ, ನಮ್ಮ R G Tayloring class videos ಹಾಕಿದ್ದೀನಿ. ಇದು ಬ್ಯಾಕ್ ನೆಕ್ ಸಿಂಪಲ್ ಆಗಿ ಈ ರೀತಿ ಮಾಡಿದ್ದೀವಿ. ಅಂದರೆ ಅವ್ರದ್ದೇ ಒಬ್ಬರದೇ ಕಸ್ಟಮರ್ದು ನಾಲ್ಕು ಬ್ಲೌಸ್ ಇತ್ತು, ಮೂರು ಬ್ಲೌಸು ಸಹಿತ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿದ್ವಿ. ಇದೊಂದು ಬ್ಲೌಸು ಸಿಂಪಲ್ ಆಗಿರಲಿ ಅಂತ ಹೇಳಿದರು, ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಹೇಗೆ ಬಂದಿದೆ ಅಂತೇಳಿ ನನಗೆ ಹೇಳಿ. ಇದು ಬಂದ್ಬಿಟ್ಟು ಬೆಲ್ಟ್ ಪಟ್ಟಿ ಕೊಟ್ಟು ಪ್ರಿನ್ಸ್ ಕಟ್ ಕೊಟ್ಟು ಹೊಲಿದಿರೋಂಥ ಬ್ಲೌಸು. ಫ್ರಂಟಲ್ಲಿ ವಿ ಶೇಪ್ ಕೊಟ್ಟಿದ್ದೀವಿ, ಹಾಗೆಯೇ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿರೋವಂಥದ್ದು. ಹಾಗೆ ಇನ್ನೊಂದು ಬ್ಲೌಸು ನೋಡ್ಬೋದು. ಈ ಬ್ಲೌಸು ಸ್ಟಿಚಿಂಗ್ ಸಮೇತನು ಬ್ಯಾಕ್ ನೆಕ್ ಸ್ಟಿಚಿಂಗನ್ನು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ. ತುಂಬ ಜನ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದರು, ಹಾಗೆಯೇ ಲೈಕು ಸಹ ಮಾಡಿದ್ದಾರೆ. ನೋಡಿ, ಇದು ಸಹಿತ ಫ್ರಂಟಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇದರ ನಿಮಗೆ front design back neck design ಬೇಕಿದ್ದರೆ ನಮ್ಮ R G Tayloring class ಹಾಕಿದ್ದೀನಿ, ನೀವು ನೋಡ್ಕೊಬೋದು. ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಮಾತ್ರ, ಅವರು ಹೇಳ್ದ ಹಾಗೇ ಸ್ಟಿಚ್ ಆಗಿದೆ. ಇದಕ್ಕೆ ಬೀಡ್ಸನ್ನು ಅವ್ರು ಇಟ್ಕೊಳ್ತಾರಂತೆ. ಹಾಗೆ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮಗೂ ಏನಾದರೂ ನೀವು ಹಬ್ಬಕ್ಕೆ ಸ್ಯಾರಿ ತೊಗೊಂಡಿರ್ತೀರಾ, ನಾವು ಯಾವ ರೀತಿ ಸ್ಟಿಚ್ ಮಾಡಿಸೋದಪ್ಪ ಅಂತಂದರೆ ಈ ವಿಡಿಯೋಸ್ ನೋಡಿಬಿಟ್ಟು ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಸ್ಟಿಚ್ ಮಾಡಿಸ್ಕೊಬೋದು. ಇದು ನೆಟ್ಟೆಡ್ ಬ್ಲೌಸು, ಈ ಬ್ಲೌಸನ್ನು ಸಹಿತ ನಾನು ತೋರಿಸಿದ್ದೆ. ಈ ಬ್ಲೌಸು ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದರು. ಈ ರೀತಿ ಸ್ಟಿಚ್ ಮಾಡೋದನ್ನು ಸಹಿತ ಹೇಳ್ಕೊಡಿ ಅಂತ ಹೇಳಿದ್ದಾರೆ. ನಾನು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ಸ್ವಲ್ಪ ಹಬ್ಬದ ಬ್ಯುಸಿಯಲ್ಲಿ ಇದ್ವಲ್ಲ, ಹಾಗಾಗಿ ಆಗಿಲ್ಲ. ಹಾಗೆಯೇ ನೆಟೆಡ್ ಬ್ಲೌಸ್ ಸ್ಟಿಚಿಂಗ್ನ ತುಂಬ ವೀಡಿಯೋಸು ನಮ್ಮ ಚಾನಲಲ್ಲಿದೆ, ನೀವು ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ಬ್ಯಾಕಲ್ಲಿ ಈ ರೀತಿ ಫ್ಲವರ್ ಕೊಟ್ಟು ತುಂಬ ಸಿಂಪಲಾಗಿ ಸ್ಟಿಚ್ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಅದೆರಡು ಫ್ಲವರಿಂದ ಬ್ಲೌಸು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ವಿಡಿಯೋನ ಹಾಕ್ತೀನಿ ನಾನು, ಸ್ಟಿಚಿಂಗು ಕಟ್ಟಿಂಗು ವಿಡಿಯೋನ. ಹಾಗೆ ಈ ಬ್ಲೌಸ್ ಬಂದುಬಿಟ್ಟು ಫ್ರಂಟಲ್ಲಿ ಸ್ಯಾರಿ ಪೀಸನ್ನು ತ ಬ್ಯಾಕಲ್ಲಿ ಸಾರಿ ಬ್ಯಾಕಲ್ಲಿ ಸ್ಯಾರಿ ಪೀಸ್ ತಗೊಂಡು ನಾವು ಡಿಸೈನ್ ಮಾಡಿರೋವಂಥದ್ದು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಫ್ರಂಟಿಗೆ ಏನು ಮಾಡಿಲ್ಲ ಡಿಸೈನು, ಹಾಗೆಯೇ ಬೆಲ್ಟ್ ಪಟ್ಟಿ ಕೊಟ್ಟು ಸಿಂಪಲಾಗಿ ಸ್ಟಿಚ್ ಮಾಡಿರೋವಂಥದ್ದು. ಬ್ಯಾಕಲ್ಲಿ ನಾವು ಈ ರೀತಿ ಸ್ಯಾರಿ ಪೀಸನ್ನು ತಗೊಂಡು ಸ್ಟಿಚ್ ಮಾಡಿದ್ದೀವಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಒಂದಕ್ಕಿಂತ ಒಂದು ಬ್ಲೌಸ್ ತುಂಬಾ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ನಾನು ಈ ವಿಡಿಯೋ ಮಾಡಿ ಹಾಕ್ತೇನೆ, ನಿಮಗೂ ಸಹಿತ ಹೆಲ್ಪ್ ಆಗ್ಬೋದು ಅಂತ. ಹಾಗೆಯೇ ಫ್ರೆಂಡ್ಸ್ ನೋಡಿ, ಎಲ್ಲ ಬ್ಲೌಸ್ಗಳನ್ನು ಇನ್ನೂ ಹುಕ್ಸ್ ಮಾಡಬೇಕು, ಹಾಗೆ ಐರನ್ ಮಾಡಬೇಕು, ಪ್ರತಿಯೊಂದು ಕೆಲಸನೂ ಇದೆ. ಹಾಗೆ ಎಲ್ಲ ಬ್ಲೌಸ್ಗಳು ರೆಡಿ ಆಗಿತ್ತಲ್ವ, ನಿಮಗೂ ಸಹಿತ ವಿಡಿಯೋ ಹಾಕಿ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಸಹಿತ ಏನಾದರೂ ಹೆಲ್ಪ್ ಆಗಿದ್ದರೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ, ಯಾವ ರೀತಿ ನಾವು ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಡ್ಬೇಕು ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಈ ಬ್ಲೌಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಸೀರೆ ಅಂದರೆ ಮೈಸೂರು ಸಿಲ್ಕ್ ಸ್ಯಾರಿ. ಹಾಗೆ ಬ್ಲೂ ಮತ್ತು ವೈಟ್ ಕಾಂಬಿನೇಷನ್ ಸ್ಯಾರಿಯಲ್ಲಿ ತುಂಬಾ ತುಂಬ ಜನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಪ್ರತಿದಿನ ಯಾವ್ಯಾವ ಬ್ಲೌಸು ಡಿಸೈನ್ ಬ್ಲೌಸ್ಗಳು ಸ್ಟಿಚ್ ಮಾಡ್ತೀವಿ ಆ ವಿಡಿಯೋಸ್ ಎಲ್ಲ ಹಾಕ್ತಾ ಹೋಗ್ತೀವಿ. ಅಟ್ಲೀಸ್ಟ್ ಆಗಿಲ್ಲ ಅಂದರೂ ಶಾರ್ಟ್ಸ್ ವೀಡಿಯೋದಲ್ಲಾದರೂ ಹಾಕ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಂದಕ್ಕಿಂತ ಒಂದು ಬ್ಲೌಸ್ಗಳು. ಹಾಗೆಯೇ ತುಂಬ ಈಸಿ ಮೆಥಡಲ್ಲಿ ನಮ್ಮ R G Tayloring class ನಿಮಗೆ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ನೀವು ನೋಡಿ ಕಲ್ತ್ಕೊಬೋದು. ಹಾಗೆಯೇ ಪ್ರತಿಯೊಂದು ಬ್ಲೌಸಿಗೂ ಸಹಿತ ಡಿಸೈನ್ ಬ್ಲೌಸ್ ಕೊಟ್ಟರು ಅಂದರೆ ನೀವು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆಯೇ ನೋಡ್ತಾ ಇರ್ಬೋದು ಫ್ಲವರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಸ್ಯಾರಿ ಮಾತ್ರ ಪಿಂಕ್ ಸ್ಯಾರಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಇದು ಅಷ್ಟೇ ಮೆರೂನ್ ಸ್ಯಾರಿ, ಬ್ಲೂ ಸ್ಯಾರಿದು. ಹಾಗೆ ನೀವೆಲ್ಲ ಹಬ್ಬಕ್ಕೆಲ್ಲ ಯಾವ ರೀತಿ ಸ್ಯಾರಿ ತಗೊಂಡಿದ್ದೀರಾ, ಯಾವ ರೀತಿ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಾಳೆನ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಹೊಸ ಬ್ಲೌಸು ಡಿಸೈನ್ ನಾನು ಹೇಳ್ಕೊಡ್ತೀನಿ. ವಿಡಿಯೋ ಪ್ರತಿದಿನ ಬರ್ತಾ ಇರುತ್ತೆ, ಮಿಸ್ ಮಾಡದೆ ನೋಡಿ. ಹಾಗೆಯೇ ಈ ಬ್ಲೌಸ್ಗಳೆಲ್ಲ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಕಮೆಂಟಿಗೆ ಕಾಯ್ತಾ ಇರ್ತೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.